Audio Jungle.
ಹಾಸನ ಜಿಲ್ಲೆಗೆ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರ ಕೊಡುಗೆ ಏನು ಎಂದು ಪ್ರಶ್ನೆ ಮಾಡಿರುವ ಸಂಸದ ಶ್ರೇಯಸ್ ಪಟೇಲ್ ಅವರ ಕೊಡುಗೆ ಏನು? ಅಕ್ರಮ ಆಸ್ತಿ ಗಳಿಕೆ ಅವರ ಕೊಡುಗೆ ಎಂದು ಬಿಜೆಪಿ ಮುಖಂಡ ಜಿ. ದೇವರಾಜೇಗೌಡ ಹೇಳಿಕೆ ನೀಡುವ ಮೂಲಕ ಕೇಂದ್ರ ಸಚಿವರ ಪರ ಬ್ಯಾಟಿಂಗ್ ಮಾಡಿದಂತಿತ್ತು.
ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ ಎಚ್.ಡಿ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದ ವೇಳೆ ಹಾಸನ ಜಿಲ್ಲೆಗೆ ನೀಡಿರುವ ಕೊಡುಗೆ ಅಪಾರ. ಆಗ ಮಂಡಿಸಿದ ಬಜೆಟ್ ವೇಳೆ ಹಾಸನ ಜಿಲ್ಲೆಗೆ ಹೆಚ್ಚಿನ ಅನುದಾನ ನೀಡಿದ ಹಿನ್ನೆಲೆಯಲ್ಲಿ ಇಂದು ಹಾಸನ ಬಜೆಟ್ ಎಂದು ಕಾಂಗ್ರೆಸ್ ನಾಯಕರೇ ಅಧಿವೇಶನದಲ್ಲಿ ಗೇಲಿ ಮಾಡಿದ್ದಾರೆ. ಇದು ಹಾಸನ ಜಿಲ್ಲೆಗೆ ಎಚ್.ಡಿ. ಕುಮಾರಸ್ವಾಮಿ ಅವರು ನೀಡಿದ ಕೊಡುಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ಹೇಳಿದರು. ಹಾಸನ ಜಿಲ್ಲೆಗೆ ಏಷ್ಯಾ ಖಂಡದಲ್ಲೇ ಅತ್ಯುನ್ನತ ಬಸ್ ನಿಲ್ದಾಣ, ಹಲವು ಪದವಿ ಕಾಲೇಜುಗಳು, ಪದವಿ ಪೂರ್ವ ಕಾಲೇಜುಗಳು, ಇಂಜಿನಿಯರ್ ಕಾಲೇಜುಗಳು, ಡೈರಿ, ಅತ್ಯುನ್ನತ ರಸ್ತೆಗಳು, ರೈತರ ಸಾಲ ಮನ್ನಾ, ಸರ್ಕಾರಿ ಕಟ್ಟಡಗಳು, ನೀರಾವರಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಿಗೂ ಎಚ್ಡಿ ನೀಡಿರುವ ಕೊಡುಗೆಗಳು ಜನರ ಕಣ್ಣ ಮುಂದೆ ಇವೆ. ಎಚ್ಡಿಕೆ ಕೊಡುಗೆಗಳ ಬಗ್ಗೆ ಶ್ವೇತಪತ್ರ ಹೊರಡಿಸುವ ಬಗ್ಗೆ ಪ್ರಶ್ನೆ ಮಾಡುವ ಸಂಸದರು ತಮ್ಮ ಸರ್ಕಾರದ ಕೊಡುಗೆಗಳು ಏನು ಎಂಬ ಬಗ್ಗೆ ಶ್ವೇತಪತ್ರ ಹೊರಡಿಸಲಿ ಎಂದು ಸವಾಲು ಹಾಕಿದರು. ಲೋಕಸಭಾ ಚುನಾವಣೆ ವೇಳೆ ಆಯೋಗಕ್ಕೆ 38 ಕೋಟಿ ಆದಾಯವನ್ನು ತೋರಿಸಿರುವ ಸಂಸದ ಶ್ರೇಯಸ್ ಪಟೇಲ್ 180 ಕೋಟಿ ನೈಜ ಆದಾಯ ಹೊಂದಿದೆ. ಇದಲ್ಲದೆ ಹಲವೆಡೆ ಅಕ್ರಮ ಆಸ್ತಿ ಮಾಡಿಕೊಂಡಿರುವ ಶ್ರೇಯಸ್ ಚುನಾವಣೆ ಆಯೋಗಕ್ಕೆ ಸುಳ್ಳು ಲೆಕ್ಕ ನೀಡಿ ವಂಚನೆ ಮಾಡಿದ್ದಾರೆ. ಇನ್ನೊಬ್ಬರ ಬಗ್ಗೆ ಮಾತನಾಡುವ ಮೊದಲು ತನ್ನ ಕೊಡುಗೆ ಏನು ಎಂಬ ಬಗ್ಗೆ ಶ್ರೇಯಸ್ ಪಟೇಲ್ ಹೇಳಬೇಕಿದೆ ಎಂದರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಕಾಂಗ್ರೆಸ್ ವಿರುದ್ಧ ಪಕ್ಷದಲ್ಲಿ ಇತ್ತು. ಅವರು ಬಜೆಟ್ ಮಂಡಿಸಿದ ಹಾಸನ ರಾಮನಗರ ಬಜೆಟ್ ಎಂದು ಟೀಕಿಸುತ್ತಿದ್ದರು. ಅದು ಹಾಸನಕ್ಕೆ ಕುಮಾರಸ್ವಾಮಿ ಕೊಟ್ಟ ಕೊಡುಗೆ ಅಲ್ವಾ? ಇಂಜಿನಿಯರಿಂಗ್ ಕಾಲೇಜ್, ಬಸ್ ನಿಲ್ದಾಣ, ಪದವಿ ಕಾಲೇಜ್ಗಳು ಸೇರಿದಂತೆ ಅನೇಕ ಕೊಡುಗೆ ನೀಡಿದ್ದಾರೆ. ಹಾಸನ ಎಂಪಿ ಶ್ರೇಯಸ್ ಪಟೇಲ್ಗೆ ಕೆಲ ಪ್ರಶ್ನೆ ಕೇಳುತ್ತೇನೆ. ನಾವು ದೊಡ್ಡ ಕೆಲಸ ಮಾಡಿದ್ದೇವೆ, ನಮ್ಮ ತಾತ ದೊಡ್ಡ ಕೆಲಸ ಮಾಡಿದ್ದೇವೆ ಎನ್ನುತ್ತಿದ್ದೀರಿ. ನೀವು ಜಿಲ್ಲಾ ಪಂಚಾಯತ್ ಸದಸ್ಯರಾದಾಗ ಏನು ಕೆಲಸ ಮಾಡಿದ್ರೆ? ನಿಮ್ಮದೇ ಸರ್ಕಾರ ಇದ್ದರೂ ಒಂದು ಕಾಮಗಾರಿ ಉದ್ಘಾಟನೆ ಮಾಡಿದ್ದೀರಾ? ಅವರ ತಾತ ಶ್ರೇಯಸ್ ಪಟೇಲ್ಗೆ ಸ್ವರ್ಜಿತ ಆಸ್ತಿ ವಿಲ್ ಮಾಡಿ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಒಂದಕ್ಕಿಂತ ಹೆಚ್ಚು ಸಿಎ ಸೈಟ್ ಇದ್ರೆ ವಾಪಸ್ಸು ಕೊಡಬೇಕು ಎಂಬ ಆದೇಶ ಆಯಿತು. ಹಲವಾರು ಅಧಿಕಾರಿಗಳು, ನ್ಯಾಯಾಧೀಶರು ಸೈಟ್ ವಾಪಸ್ಸು ಕೊಟ್ಟರು. ಬೆಂಗಳೂರಿನಲ್ಲಿ ನೂರಾರು ಕೋಟ್ಯಾಂತರ ಬೆಲೆ ಬಾಳುವ ಎಸಿ ಸೈಟ್ ಮಾಡಿಕೊಂಡಿದ್ದೀರಿ. ಮೈಸೂರಿನಲ್ಲಿಯೂ ಸಿಎ ಸೈಟ್ ಪಡೆದಿದ್ದೀರಿ. ಇಂಡಸ್ಟ್ರಿಯಲ್ ಏರಿಯಾದಲ್ಲೂ ಜಾಗ ಪಡೆದಿದ್ದೀರಿ. ನೀವು ಪ್ರಾಮಾಣಿಕ ಎಂದು ಮಾತನಾಡುತ್ತಿದ್ದೀರಲ್ಲ, ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಒಂದು ದೊಡ್ಡ ಸೈಟನ್ನು ಸಂಬಂಧಿಕರ ಹೆಸರಿಗೆ ಬೇನಾಮಿ ಮಾಡಿದ್ದೀರಲ್ಲ, ಇದು ಯಾರ ಆಸ್ತಿ? ನೀವು ಭಾರಿ ಸಾಚ ಅನ್ನುತ್ತೀರಾ, ಇದೆಲ್ಲ ಯಾರು ಮಾಡಿದ್ದು? ನಿಮ್ಮ ತಾತ ಮಾಡಿ ನಿಮ್ಮ ಹೆಸರಿಗೆ ವಿಲ್ ಮಾಡಿರೋದು ಸಾಧನೆನಾ ಎಂದು ಕಿಡಿಕಾರಿದರು. ನೀವು ಪ್ರಾಮಾಣಿಕತೆ ಬಗ್ಗೆ ಮಾತನಾಡುತ್ತಿದ್ದೀರಲ್ಲ, ಸರ್ಕಾರದಿಂದ ಪಡೆದ ಜಾಗಗಳನ್ನು ವಾಪಸ್ಸು ಕೊಟ್ಟು ಬಿಡಿ ಎಂದು ಒತ್ತಾಯಿಸಿದರು.
ಈಗ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಯ್ತು. ನಾನೇ ಆ ಕೇಸಲ್ಲಿ ಇದ್ದೆ, ನಾನು ಅಡ್ವೊಕೇಟ್ ಆಗಿದ್ದಲ್ಲ. 16 ಜನ MLAಗಳು ಕೇಸಲ್ಲಿ JDS Narayan ಗೌಡ್ರು, ಗೋಪಾಲಯ್ಯ ಮತ್ತು ವಿಶ್ವನಾಥ್ ಅವ್ರ ಪರವಾಗಿ ನಾನೇ ವಕಾಲತ್ತು ಹಾಕಿದ್ದೆ ಸುಪ್ರೀಂ ಕೋರ್ಟ್ ಅಲ್ಲಿ.
ಅಲ್ಲಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆದೇಶವನ್ನು ಎತ್ತಿಡಿತು ಸುಪ್ರೀಂ ಕೋರ್ಟ್. ಒಂದು ಒಳ್ಳೆ ಹೇಳ್ತಲ್ಲಿ, ಸಂವಿಧಾನದಲ್ಲಿ ವಿಧಾನಸಭೆ, ವಿಧಾನಮಂಡಲ ಎರಡೂ ಅಧ್ಯಕ್ಷರಿಗೆ ಏನ್ ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ, ಮಾನ್ಯ ನ್ಯಾಯಾಧೀಶರಿಗೆ ಏನ್ ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ಸಭಾಧ್ಯಕ್ಷರಿಗೆ ಮತ್ತು ಸಭಾಪತಿಗೆ ಇದೆಯಾ ಇಲ್ಲಿ. ಹಾಗಾಗಿ ಆಗ ಅವ್ರು ತಗೊಂಡಿರುವಂತ ತೀರ್ಮಾನವನ್ನ ನಾವು ಇಂಟರ್ಫೇರ್ ಆಗ ಬರಲ್ಲ ಅಂತ ಅವ್ರ ಆರ್ಡರ್ನ ಅಪ್ಹೆಲ್ಡ್ ಮಾಡ್ತು, ಎತ್ತಿಡಿತು. ಸೊ ಹಾಗಾದ್ಮೇಲೆ ಸಭಾಧ್ಯಕ್ಷರು ಒಂದು ಸಲ ಆದೇಶ ಮಾಡಿ ಇದ್ರಲ್ಲಿ ಯಾವ್ದು ಕಂಡು ಬರ್ತಿಲ್ಲ ಅಂತ ಕ್ಲೋಸ್ ಮಾಡಿದ ಮೇಲೆ ಅಲ್ಲಿ ಹೊರಗಡೆ ಹೆಂಗಿದೆ FIR ಆಗ ಸಾಧ್ಯ ಆಯ್ತಿದು? ಆಯ್ತು, ನಿಮ್ ಕಾಂಗ್ರೆಸ್ನವ್ರು ಹೇಳ್ತಾರೆ ಅವೆಲ್ಲ ಬೇಡ ನಮ್ಗೆ, ಅದು ನಮ್ಮ ಸಂಸ್ಕೃತಿ ಅಲ್ಲ, ಅದು ಕೂಡಲೇ ಕೋರ್ಟ್ಗೆ ಅದು ಸರೆಂಡರ್ ಮಾಡಿ ಅಂತ ಅಂತೇಳಿ, ಹಾಜರ್ಪಡಿಸಿ ಅಂತ ಅಂತೇಳಿ. ಯಾಕೆ ಪಡಿಸ್ತಿಲ್ಲ ಇವರು? ಬೇಡವಾದ ಕೇಸಲ್ಲಿ ಅದು 2 ಗಂಟೆ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀರಾ ನೀವು? ಸರ್, ಒಂದು CID ಯಾರು ಕಂಟ್ರೋಲ್ ಇದೆ ಇವತ್ತು? CID ಬೇರೆ ಅಲ್ಲ, SIT ಬೇರೆ ಅಲ್ಲ, ಎಲ್ಲ ಒಂದೇ. ಇವ್ರು ಹೇಳ್ತಾರೆ CIDಗಳಲ್ಲಿ, ಇವ್ರು ಹೇಳ್ದಂಗೆ ರೆಡಿ ಮಾಡ್ಕೊಡ್ತಾರೆ, ಇವ್ರು ಹೇಳ್ದಂಗೆ ಎಲ್ಲ ದಾಖಲೆ ಕ್ರಿಯೇಟ್ ಮಾಡ್ತಾರೆ, ಇವ್ರು ಹೇಳ್ದಂಗೆ ಎವಿಡೆನ್ಸ್ ಕ್ರಿಯೇಟ್ ಮಾಡ್ತಾರೆ. ಅಲ್ಲಿ CID ಅಂದ್ರೆ ಯಾವ್ದು? ಕರ್ನಾಟಕ ರಾಜ್ಯ ಸರ್ಕಾರದ ಅಂಡರ್ಲಿ ಇದೆ CID. Sir, ತಪ್ಪು. ನೀವು ಅಷ್ಟು ಇದ್ದಿದ್ದಾರ ಒಂದು ಜುಡಿಷಿಯಲ್ ಎಂಕ್ವೈರಿ ಕೊಡ್ಬೇಕಾಗಿತ್ತು. ನಾ ತಪ್ಪಿಸ ತಪ್ಪಿಸ ಯಾರೇ ಆಗಿರ್ಲಿ, ತಪ್ಪಿಲ್ಲ ಅಂತ ಹೇಳ್ತಾ ತಪ್ಪು ಮಾಡಿ ತಪ್ಪಾಗಿ ಎಂಕ್ವೈರಿ ಮಾಡ್ಲಿ.
ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹೇಳಿಕೆಗೆ ಹಾಸನ ಸಂಸದ ಶ್ರೇಯಸ್ ಪಟೇಲ್ ತಿರುಗೇಟು ವಿಚಾರವಾಗಿ ಶ್ರೇಯಸ್ ಪಟೇಲ್ ವಿರುದ್ಧ ಹಾಸನದಲ್ಲಿ ಬಿಜೆಪಿ ಮುಖಂಡ ವಕೀಲ ದೇವರಾಜೇಗೌಡ ವಾಗ್ದಾಳಿ ನಡೆಸಿದರು. Srinivas, TV 46 Malenadu news, Hassan.